ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಈಗ ಒಂಚೂರು ಲೇಟಾಗಿಯೇ ವಿಡಿಯೋ ಅಪ್ಲೋಡ್ ಆಗ್ಲಿಕತ್ತದ್ರಿ. ನಿಮಗೆಲ್ಲ ಗೊತ್ತೇ ಅದ, ನಾನು ಸ್ಕೂಲಿಂದ ಬರಬೇಕಾದ್ರೆ 4:30 ಆಗ್ಬಿಡ್ತದ. ಮುಂದೆ ವಾಯ್ಸ್ ಓವರ್ ಮಾಡಿ ಒಂದು 10-15 ಮಿನಿಟ್ಸ್ ವಾಯ್ಸ್ ಓವರ್ ಮಾಡಿ ಮುಂದೆ ನಿಮಗೆ ಕಳಿಸ್ಬೇಕಾದ್ರೆ ಇಷ್ಟ ಆಗ್ತದೆ ನೋಡ್ರಿ, 5 ಗಂಟೆ 5:30ನೇ ಆಗ್ಲಿಕತ್ಬಿಟ್ಟದ. ಅದಕ್ಕೆ ಎಲ್ಲರೂ ಇದೇ ಟೈಮಿಗೆ ಅಡಿಕ್ಟ್ ಆಗಿರಿ ಅಂತ ಅನ್ಕೋತೀನಿ. ನಿಮ್ಮದೆಲ್ಲ ಸಪೋರ್ಟ್ ಇದ್ದೇ ಅದ. ಆದರೂ ಕೂಡ ಎಲ್ಲರೂ ಎಲ್ಲವನ್ನ ಇಷ್ಟಪಡಂಗಿಲ್ಲ. ಹೆಂಗಿರ್ತದ ಯಾವುದೇ ಆತು, ಈಗ ಒಂದು 100 ಓಟುಗಳು ಅವ ಅಂತಂದ್ರೆ ಒಂದು 100ಕ್ಕೆ 100 ಓಟು ನಮ್ಮ ಆಗಿರಂಗಿಲ್ಲ. 90 ಓಟು ನಮ್ಮ ಆಗಿದ್ದು ಅಂದರೂ 10 ಓಟು ಮಾತ್ರ ನಮ್ಮ ಆಗಿರಂಗಿಲ್ಲ. ಹಂಗೆ ಎಲ್ರಿಗೂ ನಮ್ಮ ವಿಡಿಯೋಸ್ ಇಷ್ಟ ಆಗಬೇಕು ಅಂತಿಲ್ಲ. ಯಾರಿಗೆ ಇಷ್ಟ ಆಗ್ತಾವ ಅವರಂತೂ ನೋಡೇ ನೋಡ್ತಾರೆ. ಸಾಯಂಕಾಲ ಸೆಂಡ್ ಮಾಡಲಿ, ನಾನು ಬೆಳಗ್ಗೆ ಅಪ್ಲೋಡ್ ಮಾಡಲಿ, ಅದಕ್ಕೆ ಟೈಮ್ ಅಂತ ಇರಂಗಿಲ್ಲ. ಆದರೂ ಕೂಡ ಅವರು ರೆಗ್ಯುಲರ್ ಟೈಮನ್ನು ಒಂದು ಸಾರಿ ಚೆಕ್ ಮಾಡ್ತಾರೆ. ಬರಲಿಲ್ಲ ಅಂದರೆ ಯಾಕೆ ಬರಲಿಲ್ಲ ಅಂತ ಕೇಳುವವರು ನನಗಾಗಿ ನನ್ನ ಫ್ಯಾಮಿಲಿಯರ್ಸ್ ಇದ್ದಾರೆ. ಹೀಗಾಗಿ ನನಗೆ ಬಹಳ ಖುಷಿ ಆಗ್ತದೆ. ಎಷ್ಟೇ ಲೇಟ್ ಆದರೂ, 6, 6:30 ಆದರೂ ಕೂಡ ನನಗೆ ಲೇಟ್ ಅಂತ ಅನ್ಸಂಗಿಲ್ಲ ರೀ. ಯಾಕಂದ್ರೆ ತಲೆ ಒಳಗೆ ನನಗೇನಿರ್ತದೆ, ಅಪ್ಲೋಡ್ ಮಾಡಬೇಕು ಇವತ್ತು, ಎಷ್ಟೊತ್ತಿದ್ರೂ ಅಪ್ಲೋಡ್ ಮಾಡ್ಬೇಕು ವಿಡಿಯೋ ಅಂತ ಹೇಳಿ ಇರ್ತದಲ್ರಿ. ಹಾಗಾಗಿ ನನಗೆ ಲೇಟ್ ಅಂತ ಅನ್ಸಂಗಿಲ್ಲ. ಆಯ್ತಾ? ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ರಂಗೋಲಿ. ಹಂಗೆ ಒಂಚೂರು ಮುಂಜಾನೆಯ ಮಾತು ಹೇಳಿ, ಇವತ್ತು ಬಹಳ ಸ್ಪೆಷಲ್ ಅದ ರೀ. ಅಡ್ಗೆ ಏನಂತ ಕೇಳಬೇಡ್ರಿ, ವಿಡಿಯೋ ನೋಡಿದ ಮೇಲೆ ಅಡಿಗೆ ಏನು ಅಂತ ಕೇಳ್ರಿ. ಅದಕ್ಕೆ ಆನ್ಸರ್ ನಾಳೆ ಹೇಳ್ತೀನಿ ರೀ. ಈಗ ಮುಂಜಾನೆಯ ಮಾತು, ನಿಮ್ಮಿಂದಾಗಿ ಅನ್ಯರು ಅನುಭವಿಸಿದ ನೋವು ನಿಮಗೆ ವಾಪಸ್ಸು ಬಂದೇ ಬರುತ್ತದೆ. ನೋಡ್ರಿ ಹೆಂಗದ, ಎಷ್ಟು ಅರ್ಥಪೂರ್ಣ ಅದ. ನಿಮ್ಮಿಂದಾಗಿ ಅನ್ಯರು ಅನುಭವಿಸಿದ ನೋವು ನಿಮಗೆ ವಾಪಸ್ಸು ಬಂದೇ ಬರುತ್ತದೆ. ಅದು ಈ ಜನ್ಮದಲ್ಲಿಯೋ ಅಥವಾ ಇನ್ಯಾವುದೋ ಜನ್ಮದಲ್ಲಿಯೋ ಒಟ್ಟಿನಲ್ಲಿ ಬಂದೇ ಬರುತ್ತದೆ. ಆದ್ದರಿಂದ ನಿಮ್ಮ ಜೀವನದ ಪ್ರತಿಯೊಂದು ಕೆಲಸಗಳನ್ನು ಬಹಳ ಆಲೋಚಿಸಿ ಮಾಡಿ. ಅದರಲ್ಲೂ ವಿಶೇಷವಾಗಿ ನಮ್ಮಿಂದ ಇನ್ನೊಬ್ಬರಿಗೆ ನೋವಾಗ್ತದ ಇಲ್ಲ, ಇದು ಎರಡು ವಿಚಾರ ಮಾಡಿದ್ರು ಸಾಕ್ರಿ. ನಾವು ಮಾತನಾಡ್ಲಿಕ್ಕತ್ತದ ಮಾತು ಇನ್ನೊಬ್ಬರಿಗೆ ಹರ್ಟ್ ಆಗ್ತದೋ ಖುಷಿ ಕೊಡ್ತದೋ, ಅದು ಒಂದು. ಇನ್ನೂ ಒಂದು, ನಾವು ಮಾಡ್ಲಿಕ್ಕತ್ತದ ಕೆಲಸ ಕರೆಕ್ಟ್ ಅದನೋ ಸರಿ ಅದ, ಇವೆರಡು ನಾವು ಥಿಂಕ್ ಮಾಡಿದ್ವಿ ಅಂದ್ರೆ ಆನ್ಸರ್ ತಾನೇ ಸಿಗ್ತದ. ಅತಿಯಾಗಿ ಅದರೊಳಗೆ ವಿಚಾರ ಮಾಡುವಂಥದ್ದು ಏನು ಇರಂಗಿಲ್ಲ. ಅಷ್ಟು ಚಂದ ಅದ ನೋಡ್ರಿ ಇದು. ಇನ್ನೂ ಒಂದು, ನಿಯತ್ತಾಗಿ ಇರುವವರು ಯಾವಾಗಲೂ ಗರ್ವದಿಂದ ಇರುತ್ತಾರೆ. ಏಕೆಂದರೆ ಅವರಿಗೆ ನಟಿಸಲು ಬರುವುದಿಲ್ಲ. ಅವರು ಯಾರ ಮುಂದೆನೂ ತಲೆಬಾಗಿಸಲು ಇಷ್ಟಪಡುವುದಿಲ್ಲ. ಅಂಥವರು ಯಾರಿಗೂ ಇಷ್ಟ ಆಗಂಗಿಲ್ಲ ನೋಡ್ರಿ. ಯಾಕಂದ್ರೆ ನಮ್ಮಷ್ಟಕ್ಕೆ ನಾವು ಯಾವಾಗ ಇರ್ತೀವೋ ಅವ್ರಿಗೆ ಬಹಳ ಜನರಿಗೆ ಅವ್ರಿಗೆ ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ನಮ್ಮಷ್ಟಕ್ಕೆ ನಾವೇ ಇರ್ತೀವಲ್ಲ, ಎಲ್ಲರೂ ಇಷ್ಟಪಡುವುದು ಹೆಂಗೆ? ಬೇರೆಯವರ ವಿಷಯಗಳನ್ನು ಮಾತಾಡಬೇಕು ನಾವು ಅಂದಾಗ ಅವ್ರಿಗೆ ನಾವು ಭಾಳ ಜಲ್ದಿ ಎಷ್ಟು ನಮ್ಮನೆ ಭಾಳ ಮಂದಿ ಇಷ್ಟಪಡ್ತಾರೆ ರೀ. ಬೇರೆ ಬೇರೆಯವರ ವಿಷಯಗಳನ್ನು ನಾವು ಮಾತಾಡ್ಕೋತ ಇದ್ವಿ ಅಂದ್ರೆ ಬಹಳ ಜನರು ಇಷ್ಟಪಡ್ತಾರೆ. ಅದು ನಾವು ಯಾವಾಗ ನಮ್ಮಷ್ಟಕ್ಕೆ ನಾವು ನಮ್ಮ ಕೆಲಸ, ನಮ್ಮ ದೇವರು, ನಮ್ಮ ಇದರಲ್ಲಿ ಇದ್ವಿ ಅಂತಂದ್ರೆ ಅಂಥವ್ರನ್ನ ಯಾರೂ ಇಷ್ಟಪಡುವುದಿಲ್ಲ. ಎಷ್ಟು ಚಂದ ಅರ್ಥಪೂರ್ಣವಾಗಿದೆ ನೋಡ್ರಿ. ಮುಂಜಾನೆಯ ಪರಿಶುದ್ಧವಾದ ವಾತಾವರಣ, ಅದರ ಜೊತೆ ಜೊತೆಗೆ ರಂಗೋಲಿ, ನೀವೆಲ್ಲ ಇಷ್ಟಪಡುವಂಥ ರಂಗೋಲಿ. ಮುಂಜಾನೆಯ ವಾತಾವರಣ ಖರೀರಿ ಬಹಳ ಎಷ್ಟು ಚಂದ ಅಂದ್ರೆ ಮನಸ್ಸು ಶಾಂತಿ ಒಂದು, ಇನ್ನೊಂದು ಯಾವುದೇ ವೆಹಿಕಲ್ಸ್ ಸೌಂಡ್ ಇರಂಗಿಲ್ಲ, ಪಕ್ಷಿಗಳ ಸೌಂಡ್ ಮಾತ್ರ ಕೇಳಿಸ್ತಿರ್ತದೆ. ಭಾಳ ಚಂದ ಪಕ್ಷಿಗಳ ಕಲರವ ಭಾಳ ಚಂದ ರೀ. ಅಗದಿ ಫ್ರೆಶ್ ಏರ್ ಇರ್ತದೆ ಎಲ್ಲ ಮುಂಜಾನೆ ಹೊತ್ನ್ಯಾಗ, ಅಷ್ಟು ಚಂದ. ನೀವು ಎಲ್ಲ ಅರ್ಲಿ ಮಾರ್ನಿಂಗೇ ಏಳ್ತೀರಿ ಅಂತ ಅನ್ಕೊಂಡೀನಿ. ಇಷ್ಟ ಆಯಿತು ಇವತ್ತಿನ ರಂಗೋಲಿ. ಮತ್ತು ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? 5 ಗಂಟೆ 10 ನಿಮಿಷ ಆಗ್ಯದ ನೋಡ್ರಿ. 5:30 ಅನ್ನೋದಕ್ಕೆಲ್ಲ ಕೆಲಸ ಮುಗಿಸ್ಕೊಂಡ್ಬಿಡೋದ್ರಿ. ಒಂಚೂರು ಮುಗಿಸ್ಕೊಂಡು 5:30 5:45ಕ್ಕೆ ವಾಕಿಂಗ್ ಹೋಗೋದು, 6:30ಗೆ ಬರೋದು. ಇಷ್ಟು ನಮ್ಮ ದಿನಚರಿ. ದಿನನಿತ್ಯ ನಾನು ಹೇಳಿರ್ತೀನಿ, ಮಾತಿಗೆ ಬಂದಿರ್ತದೆ ಹಾಗೆ ಹೇಳ್ತೀನಿ. ಮತ್ತು ಇವತ್ತಿನ ನಿನ್ನೆ ನಾನು ನಿಮ್ಗೆ ಒಂದು ಹೇಳಿದ್ದೆ, ನಾವು ಒಂಚೂರು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡೀವಿ, ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳಿ. ಈಗ ಚಹಾ ಮಾಡ್ಲಿಕತ್ತೀನಿ ರೀ. ಯಾವ ಚಹಾ ಅಂತೀರೇನ್ರಿ? ನೋಡ್ರಿ, ಹೆಲ್ದಿ ಚಹಾ, ಹೆಲ್ದಿ ಟೀ ಅಂತ ನೋಡ್ರಿ. ಈಗ ಲಿಂಬೆ ಹಣ್ಣಿನ ಎಲೆಗಳನ್ನು ಹಾಕಿದ್ದೀರಿ, ಒಂದು 5-6 ಲಿಂಬೆ ಹಣ್ಣಿನ ಎಲೆ ಮತ್ತು ಒಂದು 8-10 ಮೆಣಸು ರೀ. ಯಾಕೆ 8-10 ಹಾಕಿನಿ ಅಂತಂದ್ರೆ ನಾವು 4 ಜನ ಇದ್ದೀವ್ರಿ. ನೀವು ಒಬ್ಬರೇ ಇದ್ರಿ ಅಂದ್ರೆ 2 ಮೆಣಸು ಹಾಕ್ರಿ, ಇಬ್ಬರಿದ್ರೆ 4 ಮೆಣಸು ಹಂಗೆ ಹಾಕ್ರಿ. ನಾನು 8-10 ಮೆಣಸು, 4 ಜನ ಇದ್ದೀವಿ ಅಂತ ತಿಳ್ಕೊಂಡು 8-10 ಮೆಣಸು ಹಾಕಿನಿ. ಮತ್ತು ಒಂದಿಷ್ಟು ತುಳಸಿ ಎಲೆಗಳನ್ನು ಹಾಕಿ ಸ್ವಲ್ಪ ಬೆಲ್ಲ ರೀ, ಭಾಳ ಇಲ್ಲ, ಅಗದಿ ಸ್ವಲ್ಪ, ಒಂದು ಸಣ್ಣ ಕರಣಿ ಅಷ್ಟೇ ಬೆಲ್ಲ ಹಾಕಿ ಒಂದು 10 ನಿಮಿಷ ಕುದಿಸಿ ಸೋಸಿ ಇದರೊಳಗೆ ಹಾಲು ಏನೂ ಮಿಕ್ಸ್ ಮಾಡಬಾರ್ದು, ಇದನ್ನು ಕುಡಿಯುದ್ರಿ. ಖರೆ ಇದು ಎಷ್ಟು ಉಪಯೋಗಕಾರಿ ಅಂತಂದ್ರೆ ನಿಮ್ಮ ಮುಂದೆ ಹೇಳ್ತೀನಿ, ನೀವು 2 ದಿವಸ ಇದನ್ನು ಕುಡಿದು ನೋಡ್ರಿ, ಮುಂದೆ ನನಗೆ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಿ. ಅಷ್ಟು ಹೆಲ್ದಿ ಕೂಡ, ಸಾಕಷ್ಟು ರೋಗಗಳಿಂದ ದೂರ ಇರಲಿಕ್ಕೆ ಈ ಟೀ ಏನದಲ್ಲ, ಗ್ರೀನ್ ಟೀಯರೇ ಅನ್ರಿ, ಏನರೇ ಅನ್ರಿ, ನೀವು ಕಷಾಯರೇ ಅನ್ರಿ, ಏನು ಹೆಸರು ಕೊಡ್ತೀರಿ ಕೊಡ್ರಿ, ಇದನ್ನೇ ಮಾಡ್ಲಿಕತ್ತೀವ್ರಿ ನಾವು. ಏನಿಲ್ಲ ಅಂದ್ರೂ ಒಂದು 4 to 5 days ಆಯ್ತು ರೀ ಇದನ್ನು ಕುಡಿಲಿಕತ್ತೀವಿ. ಮಾರ್ನಿಂಗ, ಸಾಯಂಕಾಲ ಕೂಡ ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ. ಚಹಾ ಕಂಪ್ಲೀಟ್ ಬಿಟ್ಟಿವ್ರಿ. ಬೆಲ್ಲದ ಚಹಾ ಆದರೂ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ಸಕ್ಕರೆ 100% ಪಾಯ್ಸನ್ ಆಯಿತು, ಸಕ್ಕರೆ ಆರೋಗ್ಯಕ್ಕೆ ಒಳ್ಳೆಯದೇ ಅಲ್ಲ ಅನ್ನೋದು ಗುರ್ತು. ಆದ್ರೆ ಬೆಲ್ಲನೂ ಕೂಡ ಅತಿ ಅಂದ್ರೆ ನಾವೀಗ ಎಲ್ಲದಕ್ಕೂ ಬೆಲ್ಲ ಬಳಸ್ತೀವಲ್ರಿ. ಮತ್ತು ಟೀ ಅದಕ್ಕೆ ಆಮೇಲೆ ಬೆಲ್ಲದ ಜೊತೆ ಅಷ್ಟು ಯಾವಾಗೋ ಒಂದು ಸರಿ ನಾವು ಹಾಲು ಹಾಕಿ ಪಾಯಸ ಎಲ್ಲ ಮಾಡಿದಾಗ ಕುಡಿಯೋದು ಚಲೋ. ಆದರೆ ಯಾವತ್ತೂ ದಿನನಿತ್ಯ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಂದ ಕೂಡಲೇ ನಮ್ಮ ಮನೆಯವರು ಆಯುರ್ವೇದಿಕ್ ಕಾಲೇಜ್ನಾಗ ಇರ್ತಾರಲ್ರಿ, ಅಲ್ಲಿ ಡಾಕ್ಟ್ರು ಸಜೆಸ್ಟ್ ಮಾಡಿದ್ರಂತ. ಅದ್ರ ಸಲುವಾಗಿ ಬೇಡ ಬೇಡ ಅಂತ ತಿಳ್ಕೊಂಡು ನಾವು ಅದನ್ನು ಬಿಟ್ಟೀನಿ. ನನಗೆ ಗೊತ್ತಿದ್ದ ವಿಷಯನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ನೋಡ್ರಿ. ಇವತ್ತೇನು ಸ್ಪೆಷಲ್ ಅಂತ ಅನ್ಲಿಕತ್ತೀರೇನ್ರಿ? ನೀವು ನೋಡ್ಲಿಕತ್ತೀರಿ, ಚುನ್ಮುರಿ ಎಲ್ಲ ಚಾಳಿಸಿ ಅವನ್ನ ನೀರೊಳಗೆ ತೊಳೆದು ನೀರು ತೆಗೆದು ಹಿಂಡಿ ಇಟ್ಕೊಂಡೀನಿ. ಈಗ ಅದರೊಳಗೆ ಹಾಕಲಿಕ್ಕೆ ಟೊಮೆಟೊ, ಉಳ್ಳಾಗಡ್ಡಿ, ತೊಪ್ಪಲು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಮತ್ತು ಒಂದು ಮೆಂತೆ ಸೂಡು ಇವನ್ನೆಲ್ಲ ಹಾಕ್ಲಿಕತ್ತೀನಿ ರೀ. ಮತ್ತು ಒಂದು 3-4 ಹಸಿಮೆಣಸಿನ್ಕಾಯಿ, ಒಂದೆರಡು ಡೊಣ್ ಮೆಣಸಿನ್ಕಾಯಿ, ಇಷ್ಟೆಲ್ಲ ಹಾಕ್ಲಿಕತ್ತೀನಿ ರೀ.
Wow, fresh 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 veggies.
ಎಷ್ಟು ಮಸ್ತ್ ಆಗ್ತದ ಚುನ್ಮುರಿ ಸೂಸ್ಲಾ ಅಂತ ಹೇಳ್ತೀನಿ. ಮತ್ತು ಅದರೊಳಗೆ ಇನ್ನೊಂದಿಷ್ಟು ಆ್ಯಡ್ ಮಾಡಿರ್ತೀನಿ, ನೋಡಾಕಂತ್ರಿ. ಈಗೇನದ ಎಲ್ಲ ಪಲ್ಯ ಚೆಂದಾಗಿ ಉಪ್ಪಿನ ನೀರು ಹಾಕಿ ತೊಳೆದಿರಿ, ಉಪ್ಪು ಹಾಕಿ ನೀರು ಹಾಕಿ. ಆಮೇಲೆ ಈಗೆಲ್ಲ ಹೆಚ್ಚಿಟ್ಕೋತೀನಿ ರೀ. ಇದ ಫಸ್ಟ್ ಟೈಮ್ ರೀ ನಾ ಹಿಂಗೆ ಹೆಚ್ಚಿಟ್ಕೋತ ಕೂತದ್ದು. ನೀವು ಕೂಡ ಹಿಂಗೆ ನೋಡಿಲ್ಲ, ಹೌದಿಲ್ರಿ? ನಾನು ಆಲ್ಮೋಸ್ಟ್ ಯಾಕಂದ್ರೆ ಇವತ್ತು ಅಡುಗೆ ಭಾಳ ಇಲ್ರಿ. ನಮ್ಮ ಮನೆಯವ್ರು ಏನಂದರು, ಏನು ಅಡುಗೆ ಇವತ್ತೇನು ಅಷ್ಟು ಮಾಡ್ಲಿಕ್ಕೆ ಹೋಗ್ಬೇಡ, ಏನಾದರೂ ಟಿಫಿನ್ ಮಾಡು ಅಂತಂದರು. ನಮ್ಮ ಮನೆ ಒಳಗೆ ಅವಲಕ್ಕಿ ಸುಸ್ಲಾ, ಚುನ್ಮುರಿ ಸುಸ್ಲಾ ಭಾಳ ರೇರ್ ರೀ. ಅದಕ್ಕೆ ಆಯಿತು, ಮಕ್ಕಳೆಲ್ಲ ಚುನ್ಮುರಿ ಸುಸ್ಲಾನೇ ಅಂತಂದರು. ಅದಕ್ಕೆ ಚುನ್ಮುರಿ ಸೂಸ್ಲಾನೇ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತು ಅದ್ರೊಳಗೂ ಒಂಚೂರೆಲ್ಲ ತೊಪ್ಪಲು ಉಳ್ಳಾಗಡ್ಡಿ ಇವೆಲ್ಲ ವೆಜಿಟೇಬಲ್ಸ್ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದ ಅಂತ ತಿಳ್ಕೊಂಡು ಅದಕ್ಕೆ ಇವೆಲ್ಲ ಹೆಚ್ಚಿ ಇಟ್ಕೊಳಿಕತ್ತೀನಿ. ಮತ್ತು ಇನ್ನೂ ಒಂದು ಕ್ವಶನ್, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಅಂಥೇಳಿ ಒಬ್ಬೊಬ್ಬರು ಹಾಕಿರ್ತೀರಿ. ನಾನು ಆಲ್ಮೋಸ್ಟ್ ಲೇಟ್ ಆದರೂ ಚಿಂತೆ ಇಲ್ಲ, ಉತ್ತರ ಕೊಟ್ಟಿರ್ತೀನಿ. ಡೇಟ್ ಬಂದಾಗ ಹೆಂಗೆ ಪೂಜೆ ಮಾಡೋದು ಅಂಥೇಳಿ ಎಲ್ರಿಗೂ ಗೊತ್ತಿದ್ದ ವಿಷಯ. ಡೇಟ್ ಬಂದಾಗ 4 ಡೇಸ್ ಅಂತೂ ಒಟ್ಟ ದೇವ್ರ ಮನೆ ಕಡೆ ಹಾಯ್ಲೂಬಾರ್ದು, ಪೂಜಾನು ಮಾಡಬಾರ್ದು, ಏನೂ ಇಲ್ರಿ 4 ಡೇಸ್. ಆಮೇಲೆ 5th day ತಲೆ ಸ್ನಾನ ಮಾಡಿ ಮಾಡ್ಬೋದು. ಇದು ನನಗೆ ಗೊತ್ತಿದ್ದಿದ್ದು. ಮತ್ತು ಅದು ನೀವು ಕೇಳಿದ ಪ್ರಶ್ನೆಗೆ ಉತ್ತರ. ಮತ್ತು ಅದಕ್ಕೂ ಮೀರಿ ಮತ್ತೇನಾದರೂ ಕ್ವಶನ್ ಕೇಳಿದ್ರೆ ಕೆಲವೊಂದು ಪ್ರಶ್ನೆಗಳಿಗೆ ಆನ್ಸರ್ ಇರಂಗಿಲ್ಲ.
ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೋತೀನಿ. ಈಗ ತೊಪ್ಪಲು ಉಳ್ಳಾಗಡ್ಡಿ ಇದು ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೇದ್ರಿ. ಮತ್ತು ಇದು ತೊಪ್ಪಲು ಉಳ್ಳಾಗಡ್ಡಿ ಯಾವಾಗಲೂ ಸಿಗಂಗಿಲ್ರಿ. ಉಳ್ಳಾಗಡ್ಡಿ ಯಾವಾಗಲೂ ಸಿಗ್ತಾವ, ರೇಟ್ ಹೆಚ್ಚ ಕಡಿಮೆ ಆಗ್ತಿರ್ತದೆ. ಈಗ ನೋಡ್ರಿ, ಉಳ್ಳಾಗಡ್ಡಿ ಈಗ ಸದ್ಯಕ್ಕೆ ರೇಟ್ ಕಡಿಮೆ ಇರ್ತದೆ. ಅದೇ ಮೇ ಜೂನ್ ಬರಲಿ, ಜುಲೈ ಆಗಸ್ಟ್ ತನಕ ಮತ್ತೆ ಕಾಸ್ಟ್ಲಿ ಆಗಿಬಿಟ್ಟಿರ್ತದೆ. ಅದಕ್ಕೆ ಉಳ್ಳಾಗಡ್ಡಿ ರೇಟ್ ಹೆಚ್ಚ ಕಡಿಮೆ ಆಗ್ತಿರ್ತದೆ, ತಗೊಳ್ಳಬಹುದು ನಾವು. ಆದ್ರೆ ತೊಪ್ಪಲು ಉಳ್ಳಾಗಡ್ಡಿ ಸಿಗುವುದು ಈಗ ಅಷ್ಟ ನೋಡ್ರಿ. ಅದ್ರ ಸಲುವಾಗಿ ನೀವು ಉಳ್ಳಾಗಡ್ಡಿ ತಿನ್ನೋರಾದ್ರೆ ಅವ್ರಿಗೆ ಹೇಳಿಕತ್ತೀನ್ರಿ, ತೊಪ್ಪಲು ಉಳ್ಳಾಗಡ್ಡಿ ಆರೋಗ್ಯಕ್ಕೆ ಬಹಳ ಒಳ್ಳೇದ್ರಿ. ಮತ್ತು ಉಳ್ಳಾಗಡ್ಡಿ ದಿನಕ್ಕೆ ಹಸಿಯಾದದ್ದು ಒಂದು ಅರ್ಧನಾದರೂ ತಿನ್ಬೇಕಂತದ. ನಮ್ಮ ಮಂಗಳವಾರ, ಶುಕ್ರವಾರ, ಗುರುವಾರ ಇವೆಲ್ಲ ದೇವ್ರ ವಾರಗಳು. ಕೆಲವು ವಾರ ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ, ದ್ವಾದಶಿ ಇವೆಲ್ಲ ಉಳ್ಳಾಗಡ್ಡಿ ಅಂತೂ ತಿನ್ನೋ ಹಂಗೆ ಇಲ್ಲ ನೋಡ್ರಿ. ಆದ್ರೆ ಅದು ಸೈಂಟಿಫಿಕ್ ಆಗಿ ನಾವು ನೋಡ್ಲಿಕ್ಕತ್ರ ದಿನಕ್ಕೆ ಒಂದು ಅರ್ಧ ಹಸಿಯಾದ ಉಳ್ಳಾಗಡ್ಡಿ ತಿನ್ಬೇಕಂತದ್ರಿ. ಅಂದ್ರೆ ಹಾರ್ಟಿಗೆ ಸಂಬಂಧಪಟ್ಟ ಯಾವುದೇ ಡಿಸೀಸಸ್ಸು ಬರಂಗಿಲ್ಲ, ಮತ್ತು ಕರಳಿಗೆ ಸಂಬಂಧಪಟ್ಟದ್ದು ಬರಂಗಿಲ್ಲ, ರಕ್ತ ಶುದ್ಧೀಕರಣ ಆಗ್ತದೆ, ಹೀಗೆಲ್ಲ ಅದ. ಅದಕ್ಕೆ ಅವಕ್ಕೆಲ್ಲ ಭಾಳ ಅದ ರೀ. ನೀವೇನು ಮಾಡ್ತೀರಿ ನಿಮಗೆ ಬಿಟ್ಟದ್ದು. ರೆಗ್ಯುಲರಾಗಿ ತಿನ್ನೋರಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ನಮ್ಮಂಗಿದ್ರೆ ಏಕಾದಶಿ, ದ್ವಾದಶಿ ಅವು ಇವು ಎಲ್ಲ ಒಂದು ಕೆಲವೊಂದು ಪಾಲಿಸ್ಬೇಕಾಗ್ತದೆ. ಈಗೇನದ ಒಗ್ಗರಣೆ ಹಾಕ್ಲಿಕತ್ತೀನಿ. ಮತ್ತು ಮೊನ್ನೆ ಒಬ್ಬರು ಬುಟ್ಟಿ ಬಗ್ಗೆ ಕೇಳಿದ್ರಿ ನೀವು. ಈಗೀಗ ಜಾಯ್ನ್ ಆದವ್ರಿಗೆ ಈ ಬುಟ್ಟಿ ಕತೆ ಗೊತ್ತಿಲ್ಲ. ಈ ಬುಟ್ಟಿ ಅದ ನೋಡ್ರಿ, ನಾವು ಒಲಿ ಮೇಲೆ ಅಡುಗೆ ಮಾಡಲಿಕ್ಕೆ ಕೊಟ್ಟಿದ್ವಿ ನಮ್ಮ ಮನೆ ಒಳಗೆ ಅಷ್ಟೊತ್ತರ ಇದ್ದಾಗ. ಒಂದು 2 ವರ್ಷ ಏನು ಕೊಟ್ವಿ, ಅವಾಗ ಫುಲ್ ಡಾರ್ಕ್ ಬ್ಲ್ಯಾಕ್ ಆಗಿಬಿಟ್ಟಿತ್ರಿ ಎಣ್ಣೆ. ಅಂದ್ರೆ ಇದ್ರೊಳಗೆ ಅವರು ಕಡುಬು ಕರೆದಿದ್ರು, ಆಮೇಲೆ ಭಜಿ ಕರೆದಿದ್ರು, ಒಟ್ಟು ಕರಿಯೋ ಐಟಮ್ಸ್ ಪೂರಿ ಎಲ್ಲ ಹಿಂಗಾಗಿ ರೀ ಅದು ಅದನ್ನು ಗುರ್ತು ಹಿಡಿಲಿಕ್ಕೆ ಆಗಿದ್ದಿಲ್ರಿ, ಆ ಟೈಪ್ ಆಗಿಬಿಟ್ಟಿತ್ತು. ಅದನ್ನು ಈಗ ಏನೋ ಒಂಚೂರು ಕಣ್ಣು ಬಿಡ್ಲಿಕ್ಕತ್ತದ. ಮತ್ತು ನಮಗೆ ಬಲಗೈ ರೀ ಅದು. ಏನೇ ಭಾಳಷ್ಟು ಮಾಡ್ಬೇಕಾದ್ರೆ ಅದ ಒಂದು ಬುಟ್ಟಿ ಅದ, ಆದಷ್ಟು ನಾನು ಕೂಡ ಇನ್ನೊಂದು ಬುಟ್ಟಿ ತಗೋಬೇಕು ಅಂತ ಅನ್ಲಿಕತ್ತೀನಿ. ಯಾಕಂದ್ರೆ ಈ ಕಮೆಂಟ್ ಸಲುವಾಗಿ ಈಗೀಗ ಜಾಯ್ನ್ ಆಗಿರ್ತಾರಲ್ಲ, ಅವ್ರಿಗೆ ಗೊತ್ತಿರಂಗಿಲ್ಲ ಇದು ಎಂಥ ಬುಟ್ಟಿಪ್ಪ ಅಂತ ಅನಿಸ್ಬಿಡ್ತದೆ. ಅದಕ್ಕೆ ಒಂದು ಟೈಮ್ ಸಿಕ್ಕಾಗ ಸೂಟಿ ಆಗಲ್ರಿ, ಆದಮೇಲೆ ಒಂದು ನಾನು ಬುಟ್ಟಿ ಖರೀದಿ ಮಾಡ್ತೀನಿ. ಅವಾಗ ಸಾಧ್ಯವಾದ್ರೆ ಅದನ್ನು ವಿಡಿಯೋ ಮಾಡೋಣಂತ್ರಿ. ಈಗೆಲ್ಲ ಹೆಚ್ಚಿಟ್ಟುಕೊಂಡ ವೆಜಿಟೇಬಲ್ಸ್ ಅಷ್ಟು ಒಗ್ಗರಣೆ ಒಳಗೆ ಹಾಕ್ಕೊಂಡೆ. ಮೊದಲು ಒಗ್ಗರಣೆಗೆ ಒಂದು 2-3 ಚಮಚ ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಅರಶಿನ ಪುಡಿ, ಶೇಂಗಾ ಪುಡಿ, ಪುಟಾಣಿ ಪುಡಿ. ನಾವು ಏನು ಮಾಡಿದ್ವಿ, ಉಪ್ಪು ಮೊದ್ಲೇಕ ಚುನ್ಮುರಿ ಏನು ತೊಯ್ಸಿಟ್ಕೊಂಡಿವಿ ಇದ್ರಾಗೆ ಆ್ಯಡ್ ಮಾಡಿಬಿಟ್ಟು ನೋಡಿರಿ ನೀವು. ನಾ ಮಾತು ಹೇಳುವ ಹೊತ್ನಾಗೆ ನೋಡಿರಿ. ಅದಕ್ಕೆ ಅದರೊಳಗೆ ಆ್ಯಡ್ ಮಾಡೀನಿ ನೋಡ್ರಿ. ಈಗ ಮಸ್ತ್ ಟೇಸ್ಟಿಯಾದ ಚುನ್ಮುರಿ ಸೋಸ್ಲ ರೆಡಿ ಆಗ್ತದ. ಮತ್ತು ನೀವು ಹೆಂಗೆ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗೇನದ ಇದ್ರೊಳಗೆಲ್ಲ ಆಲ್ರೆಡಿ ಹಾಕೇ ಇದ್ದೀನಿ ರೀ. ಇನ್ನೇನದ ಚೆಂದಾಗಿ ಬಿಸಿ ಮಾಡೋದು ಒಂದು 5 ನಿಮಿಷ ಎಲ್ಲ ಮಿಕ್ಸ್ ಮಾಡೋದು. ಚೆಂದಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷದವರೆಗೂ ಕೆಲಸ ಅದ ಇದು. ಇಷ್ಟ ಆಯಿತು ಅಂದ್ರೆ ಮಸ್ತ್ ಟೇಸ್ಟಿಯಾದ ಚುನ್ಮುರಿ ಸೂಸ್ಲ ರೆಡಿ ಆಗ್ತದೆ ನೋಡ್ರಿ.
ಮತ್ತು ಇನ್ನೂ ಒಬ್ಬರು ಒಂದು ಕ್ವಶನ್, ವೀಣಾ ಅವರು ನನಗನ್ನಿಸ್ತದ, ಅವರು 31ಕ್ಕೇನೋ ಬಿಜಾಪುರಕ್ಕೆ ಬರ್ಲಿಕತ್ತೀವ್ರಿ ನಾವು, ರಾಯರ ಮಠದೊಳಗೆ ಮುಂಜ್ವಿ ಅದ, ಅದಕ್ಕೆ ಅಲ್ಲಿ ನೋಡ್ತಕ್ಕಂಥ ಸ್ಥಳಗಳು ತೊರವೆ ನರಸಿಂಹದೇವರು ಬಹಳ ಶ್ರೇಷ್ಠವಾದದ್ದು, ಗುಹೆಯೊಳಗದ, ಅಲ್ಲಿ ನೋಡ್ರಿ. ಆಮೇಲೆ ಬಿಜಾಪುರದೊಳಗಂತೂ ಮತ್ತು ಯಲಗೂರ, ಕೋರವಾರ ಸುತ್ತಮುತ್ತ ಒಂಚೂರು ದೂರವ. ಇಲ್ಲೇ ನೋಡೋದು ಅಂತಂದ್ರೆ ತೊರವಿ ಇಲ್ಲೇ ಬಹಳ ಸಮೀಪ ಆಗ್ತದೆ. ಅದನ್ನು ಬಿಟ್ಟು ಬಿಜಾಪುರ ಗೋಲ್ ಗುಂಬಜ ಅವು ಇವು ನೀವು ಒಂದು ವೆಹಿಕಲ್ ಮಾಡಿದ್ರಂದ್ರೆ ಎಲ್ಲಾನೇ ನಿಮಗೆ ತೋರಿಸ್ತಾರ್ರಿ. ಮತ್ತು ಇಷ್ಟದ, ಮತ್ತೇನಾದರೂ ಇದ್ರೆ ಹೇಳ್ರಿ, ನಾನು ಆನ್ಸರ್ ಮಾಡ್ತೀನಿ. ನೋಡ್ರಿ, ಚುನ್ಮುರಿ ಸುಸ್ಲಾ ಅಂತೂ ರೆಡಿ ಆಯಿತು. ಇನ್ನು ಇದಕ್ಕೇನಾರೇ ಬೇಕಲ್ರಿ, ಮನೆ ಒಳಗೆ ಶೇಂಗಾ ಹಿಂಡಿನೂ ಬೆಳೆದದ್ರಿ, ಖಾಲಿ ಆಗ್ಯದ ಅನ್ಬಾರ್ದಲ್ರಿ, ಅದಕ್ಕೆ ಬೆಳೆದದ. ಅದಕ್ಕೆ ಒಂದಿಷ್ಟು ಶೇಂಗಾ ಹಿಂಡಿ ಮಾಡ್ತೀನಿ, ಶೇಂಗಾ ಚಟ್ನಿ. ನೀವು ಶೇಂಗಾ ಚಟ್ನಿ ಪುಡಿ ಅಂತೀರೋ, ಶೇಂಗಾ ಹಿಂಡಿ, ನಮ್ಮ ಸೈಡ್ ಬಿಜಾಪುರ ಸೈಡ ಶೇಂಗಾ ಹಿಂಡಿ ಅಂತೀವಿ. ನೋಡ್ರಿ, ಸೂಸ್ಲಾ ರೆಡಿ ಆಯಿತು. ಇದ್ರ ಮೇಲೆ ಒಂಚೂರು ಕೊತ್ತಂಬರಿ ಹಾಕಿಬಿಟ್ಟೆ. ಲಿಂಬೆಹಣ್ಣು ಹಿಂಡಿದ್ರು ಬರ್ತದ, ಬಿಟ್ಟರು ಬರ್ತದ, ಯಾಕಂದರೆ ಟೊಮೆಟೊ ಹಣ್ಣು ಹಾಕೀವಿ ಆಲ್ರೆಡಿ. ಇದಿಷ್ಟು ಆಯಿತು. ಇನ್ನು ಒಂದಿಷ್ಟು ಶೇಂಗಾ ಸಿಪ್ಪಿ ಎಲ್ಲ ತೆಗೆದು ಒಂದು 2 ನಿಮಿಷ ರೀ. ಶೇಂಗಾ ಹಿಂಡಿ ಏನು ಭಾಳ ಹೊತ್ತಾಗಂಗಿಲ್ಲ ರೀ, ಭಾಳ ಫಾಸ್ಟ್ ಆಗ್ತದ್ರಿ. ಈಗೇನದ ನಿಮಗೆ ಸರ್ವ್ ಮಾಡಿ ತೋರಿಸೇ ಬಿಡ್ತೀನಿ ರೀ. ಈಗ ನಾನು ಶೇಂಗಾ ಹಿಂಡಿ ಏನು ಹಾಕಿಲ್ರಿ, ಇದಕ್ಕೆ ಕೊಬ್ಬರಿ ಹಿಂಡಿ ಹಾಕೀನಿ, ತೋರಿಸ್ತೀನಿ ರೀ ಕೊಬ್ಬರಿ ಚಟ್ನಿ ಹೆಂಗೆ ಮಾಡಿದ್ದೆ ಅಂತ. ಈಗ ಮೊದಲು ಶೇಂಗಾ ಹಿಂಡಿ ಮಾಡೋದು ತೋರಿಸ್ಲಿಕತ್ತೀನಿ. ಸೇಮ್ ಅಂಗಡಿ ಒಳಗೆ ನಾವು ತಗೋತೀವಲ್ರಿ, ಹಂಗೆ ಆಗ್ತದ್ರಿ. ಮೊದಲು ಎಲ್ಲ ಸಿಪ್ಪಿ ಚೆಂದಾಗಿ ತೆಗೆದು ಅದರೊಳಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ರೀ. ಅದಕ್ಕೆ ಭಾಳ ಜಲ್ದಿ ಉಪ್ಪು ಆಗಿಬಿಡ್ತದೆ. ಒಂದು 2 ಸ್ಪೂನ್ ಅದು ಹಾಕಿದ್ವಿ ಅಂತಂದ್ರೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಆಮೇಲೆ ಜೀರಿಗೆ, 1 ಸ್ಪೂನ್ನಷ್ಟು ಎಣ್ಣೆ. ಯಾವ ಎಣ್ಣೆ ಹಾಕಬೇಕು ಅಂತಂದ್ರೆ ನಾವು ಊಟಕ್ಕೆ ಬಳಸ್ತೀವಲ್ರಿ ಗಾಣದ ಎಣ್ಣೆ, ನಾವು ಒಳ್ಳೆ ಎಣ್ಣೆ, ಆ ಎಣ್ಣೆ ಹಾಕ್ಬೇಕ್ರಿ. ಮತ್ತು ಒಂದು 2-3 ಸ್ಪೂನು ಖಾರ ಪುಡಿ ಹಾಕೋದು ನೋಡ್ರಿ. ಜೀರಿಗೆ, ಉಪ್ಪು, ಖಾರ ಪುಡಿ ಮತ್ತು 1 ಸ್ಪೂನ್ನಷ್ಟು ಎಣ್ಣೆ ಹಾಕಿ ಚೆಂದಾಗಿ ತಿರುಗಿಸಿ, ಭಾಳೋ ತನಕ ತಿರುಗಿಸ್ಬಾರ್ದ್ರಿ, ಸ್ವಲ್ಪ ಉರುಟು ಉರುಟಾಗಿದ್ದರೆ ಚಂದ ಶೇಂಗಾ ಹಿಂಡಿ. ನೋಡ್ರಿ, ಶೇಂಗಾ ಹಿಂಡಿ ಎಷ್ಟು ಟೇಸ್ಟ್ ಅನಿಸ್ತದ. ಇನ್ನೂ ಹೊರಗೆ ಬಹಳ ಚಂದ ಕಲರ್ ಆಗ್ಯದ್ರಿ. ಈ ಮೊಬೈಲ್ನಾಗ ಅಷ್ಟು ಚಂದ ಕಲರ್ ಬಂದಿಲ್ರಿ ಇದು. ಇದಿಷ್ಟು ಆದ ತಕ್ಷಣ ಒಂದಿಷ್ಟು ಮಜ್ಜಿಗೆ, ದಿನನಿತ್ಯ ಮಜ್ಜಿಗೆ ಮಾಡ್ತೀನಿ ರೀ. ಮೊಸರು ಈಗ ಕಡಿಮೆನೇ ರೀ, ಮೊಸರು ಹೆಪ್ಪ ಹಾಕ್ತೀನಿ, ಮಜ್ಜಿಗೆನೇ ಮಾಡ್ತೀನಿ ರೀ. ಅದ್ರೊಳಗೆ ಉಪ್ಪು ಮತ್ತು ಅಗಸಿ ಪೌಡ್ರು ಮತ್ತು ಜೀರಿಗೆ, ಸ್ವಲ್ಪ ಮೆಂತ್ಯ ಪೌಡ್ರು ಇಷ್ಟು ಹಾಕಿರ್ತೀನಿ. ಅಷ್ಟು ಕಟ್ಟದು ಚೆಂದಾಗಿ ಅದಕ್ಕೆ 3 ಪಟ್ಟು ನೀರು ಹಾಕಿ ಕುಡಿದು ಬಿಡ್ತೀವಿ ನೋಡ್ರಿ ಒಂದೊಂದು ವಾಟಗ. ಮಧ್ಯಾಹ್ನ ಕುಡಿಯೋರು ಮಧ್ಯಾಹ್ನ ಕುಡಿತಾರೆ, ನಮ್ಮ ಮನೆಯವರು ಒಂದು ಬಾಟಲ್ ಒಳಗೆ ಒಯ್ತಾರೆ, ಇಲ್ಲಿನೂ ಒಂದಿಷ್ಟು ಕುಡಿತಾರೆ. ಯಾಕಂದ್ರೆ ಈಗ ಬಿಸಿಲು ನಮ್ಮ ಬಿಜಾಪುರ್ನಾಗಂತೂ ಭಯಂಕರ ಅದ ರೀ. ಅದ್ರ ಸಲುವಾಗಿ ತಂಪಾದ ಪಾನೀಯಗಳನ್ನು ಕುಡಿತೀವಿ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.